ಬಗ್ಗೆ ಏನು ಬಳ್ಳಾರಿಯಲ್ಲಿ ಘಟನೆ ಆಯಿತು, ಸುಮಾರು ಏನು ಒಂಬತ್ತು ಹತ್ತು ಹನ್ನೊಂದು ನವೆಂಬರ್ ತಿಂಗಳಲ್ಲಿ ಮೂವತ್ನಾಲ್ಕು ಸಿಸೇರಿಯನ್ ಆಪರೇಷನ್ಗಳನ್ನೆಲ್ಲ ಏನಾಯ್ತು ಆ ಆ ಒಂದು ಅವಧಿಯಲ್ಲಿ ಮೂವತ್ನಾಲ್ಕು, ಅದರಲ್ಲಿ ಏಳು ಪ್ರಕರಣಗಳ ತೊಂದರೆಗೆ ಈಡಾದವು. ಏಳು ಕೇಸಸ್ ಪ್ರಾಬ್ಲಮ್ ಆಯಿತು. ಆ ಏಳರಲ್ಲಿ ಐದು ಜನ ತೀರ್ಕೊಂಡ್ರು ತೀರ್ಕೊಂಡು ಇಬ್ಬರು ಮಾತ್ರ ಅದರಿಂದ ಪಾರಾದರು. ಸೊ ಇದು ನಮಗೆ ಗೊತ್ತಾಗಿದ ತಕ್ಷಣನೇ ನಾನು ಹದಿಮೂರನೇ ತಾರೀಕು, ಇದು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇ ತಾರೀಕಿದೆಲ್ಲ ವರದಿ ಆಗಕ್ಕೆ ಬರ್ ಬಂತು. ಹದಿಮೂರನೇ ತಾರೀಕಿಗೆ ನಾವು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಗೆ ಹೇಳಿ ಅವ್ರಿಗೆ ಒಂದು ತಂಡ ರಚನೆ ಮಾಡಿ, ಯಾಕೆ ಸಡನ್ ಆಗಿ ಇದು ಬಂದಿದೆ, ಇದು ಇಷ್ಟು ದಿವಸ ಆಗಿಲ್ಲಲ್ಲ ಅಂತ ಹೇಳಿ ಅಲ್ಲಿ ಒಂದು ಟೀಮ್ ಕಳಿಸ್ಕೊಟ್ಟು ಅವ್ರು ನೋಡ್ಕೊಂಬನ್ನಿ ಏನಾಗಿದೆ ಅಂತ. ಅವರು ಹೋಗಿ ಅಲ್ಲೆಲ್ಲ ಪರಿಶೀಲನೆ ಮಾಡ್ಕೊಂಡು ಬಂದು ಹದಿನಾಲ್ಕಕ್ಕೆ ನೆಕ್ಸ್ಟ್ ಡೇನೆ ಫೋರ್ಟೀನ್ತ್ಗೆ ರಿಪೋರ್ಟ್ ಕೊಟ್ಟರು ನಮಗೆ. ಅಲ್ಲೆಲ್ಲ ವೈದ್ಯರೆಲ್ಲ ಕೂಡ ಸರಿಯಾಗಿ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಪ್ರೊಸೀಜರ್ ಸರಿಯಾಗಿ ಫಾಲೋ ಮಾಡಿದ್ದಾರೆ ಮತ್ತು ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡಿದ್ದಾರೆ ಅಂತ ಹೇಳಿದ್ರು. ಅದ್ರ ಜೊತೆಯಲ್ಲಿ ಕೆಲವು ಇನ್ಸಿಡೆಂಟಲ್ ಫೈಂಡಿಂಗ್ಸ್ ಹೇಳಿದ್ರು. ಒಂದೇನಂತ ಹೇಳಿದ್ರೆ, ಆ ರಿಂಗ್ ರಿಂಗರ್ ಲ್ಯಾಕ್ಟೇಟ್ ಏನ್ ಬ್ಯಾಚ್ ಇದೆ, ಅದು ಒಂಬತ್ತನೇ ತಾರೀಕು ಆ ಆಸ್ಪತ್ರೆಗೆ ಬಂದಿರುವಂಥ ಬ್ಯಾಚ್, ಅದು ನೈನ್ತ್. ಅವತ್ತು ಯಾವತ್ತು ಈ ಕೇಸಸ್ ನೈನ್ತ್ ಇಂದ ನೈನ್ ಒಂಬತ್ತನೇ ತಾರೀಕು ಪ್ರಾರಂಭ ಆಯಿತು, ಆವತ್ತು ಓಪನ್ ಆಗಿರುವಂಥ ಬ್ಯಾಚ್. ಸೊ ಅದೇ ಇವ ನಮ್ಮಲ್ಲಿ ಕಾಣಿಸ್ತಾ ಇರುವಂಥ ವ್ಯತ್ಯಾಸ ಅಂತ ಹೇಳೋದು. ಆಮೇಲೆ ನಾವು ಅದನ್ನ ಆ ಬ್ಯಾಚ್ಗಳನ್ನ ನಾವು ಟೆಸ್ಟಿಂಗ್ ಮಾಡೋದಕ್ಕೆ, ಯಾಕಂದ್ರೆ ಟೆಸ್ಟ್ ಮಾಡಿಸೋದಕ್ಕೆ ಸಮಯ ಬೇಕಾಗ್ತದೆ, ಅದನ್ನು ಕಳಿಸ್ಕೊಟ್ರು. ಆದ್ರೆ ನಮಗೆ ಆಗಲೇ ನಮ್ಗೆ ಡೌಟ್ ಬಂತು. ಯಾಕೆಂದ್ರೆ ಇದ್ರ ಬಗ್ಗೆ ಸ್ವಲ್ಪ ಇತಿಹಾಸಕ್ಕೆ ಹೋಗ್ತೀನಿ ಈಗ. ನೀವು ಡಿ ಫ್ರೀಸು ಫ್ರೀಸು ನಾವೆಲ್ಲ ನಾವು ಇದನ್ನ ಮಾರ್ಚ್ ತಿಂಗಳಲ್ಲೇ, ಅಂದ್ರೆ ಸಾರಿ ಇದರಲ್ಲಿ ನಾವು ಒಂದು ನಿಮಿಷ ಮಾನ್ಯ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷರೇ, ನಮಗೆ ಇಪ್ಪತ್ನಾಲ್ಕು ಹನ್ನೊಂದನೇ ತಾರೀಕು ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚಿತ್ರದುರ್ಗ ಮತ್ತು ಅವಾಗ ಒಂದು ಈ ತರ ಚಳಿ ಮತ್ತು ನಡುಕು ಬರ್ತಾ ಇದೆ ಇದು ತಕೊಂಡಾಗ ಅಂತ ಹೇಳಿದ್ರು. ಅವಾಗ ನಾವು ಅದನ್ನ ಟೆಸ್ಟ್ ಮಾಡಿಸ್ದು ನಮ್ಮ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅಲ್ಲಿ. ಅವಾಗ ಅದು not of standard quality ಅಂತ ಎನ್ ಎಸ್ ಕ್ಯೂ ಅಂತ ಬಂತು. ಏನು ಏನು ಯಾರು ತೀರ್ಕೊಂಡಿರ್ಲಿಲ್ಲ, ಚಳಿ ನಡುಕು ಬರ್ತಾ ಇದೆ ಈ ದ್ರವ್ಯವನ್ನು ಉಪಯೋಗ ಮಾಡಿದಾಗ ಅಂತ, ದ್ರಾವಣವನ್ನ. ಅದೇ ರೀತಿಯಾಗಿ ಒಂದು ಕೇಸ್ ಆಯ್ತು, ಎನ್ ಅದು ಏನೋ ಎನ್ ಎಸ್ ಕ್ಯೂ ಅಂತ ಆಯ್ತು. ಅದ್ರ ಮೇಲೆ ಅವ್ರಿಗೆ ಲೀಗಲಿ ಅವ್ರಿಗೆ ಒಂದು ಅವಕಾಶ ಇದೆ, ಅವ್ರಿಗೆ ಚಾಲೆಂಜ್ ಮಾಡೋಕೆ ಅವಕಾಶ ಇದೆ. ಸಿ ಡಿ ಎಲ್ ಲ್ಯಾಬ್ಗೆ ಹೋಗ್ಬೋದು, ಸೆಂಟ್ರಲ್ ಡ್ರಗ್ ಲ್ಯಾಬ್ಗೆ ಚಾಲೆಂಜ್ ಮಾಡೋದಕ್ಕೆ ಕಂಪನಿಯವರಿಗೆ ಅವಕಾಶ ಇದೆ. ಅದೇ ರೀತಿಯಾಗಿ ಗುಂಡ್ಲುಪೇಟೆ ಐದು ಹನ್ನೆರಡು ಸೇಮ್ ಅದೇ ತರ ಒಂದು ಚಳಿ ನಡುಕು ಆಗ್ತಾ ಇದೆ ಅಂತ ಬಂತು. ಅದನ್ನು ನಾವು ಪರಿಶೀಲನೆ ಮಾಡಿದ್ವು. ನಮ್ಮಲ್ಲಿ ಎನ್ ಎಸ್ ಕ್ಯೂ ಅಂತ ಬಂತು ಅದು ಕೂಡ. ಸೊ ನಮ್ಮಲ್ಲಿ ಎರಡು ಎನ್ ಎಸ್ ಕ್ಯೂ ಬಂದಿದ ತಕ್ಷಣ ನಮ್ಮ ಡಿಪಾರ್ಟ್ಮೆಂಟ್ ಏನ್ ಮಾಡಿದ್ರು, ಕೂಡಲೇ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಯಾಕಂದ್ರೆ ಎರಡು ಬಂದಿದ ತಕ್ಷಣ ಅವಕಾಶ ಇದೆ ಬ್ಲ್ಯಾಕ್ ಲಿಸ್ಟ್ ಮಾಡೋದು ಕಂಪನಿ. ಆ ಬಂದಿದ ತಕ್ಷಣನೇ ಕಂಪನಿನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಯಾಕಂದ್ರೆ ನಿಮ್ದು ಕೊಟ್ಟಿರುವಂತಹ ಎರಡು ಸ್ಯಾಂಪಲ್ಸ್ ನೆಗೆಟಿವ್ ಪೋರ್ ಕ್ವಾಲಿಟಿ ಬಂದಿದೆ, ಅದಕ್ಕೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಅವ್ರು ಇಮಿಡಿಯೇಟ್ಲಿ ಕೋರ್ಟ್ ಮೂವ್ ಮಾಡಿದ್ರು. ಕೋರ್ಟ್ ಮೂವ್ ಮಾಡಿ ಕೋರ್ಟ್ ಅವರು ನಾವು next day show cause notice ಕೊಟ್ಟು ಬೇರೆ ಬ್ಯಾಚ್ಗಳಿಗೆಲ್ಲ ಇದು ಮಾಡಬೇಕು ಅಂತ ಆ ಶೋಕಾಸ್ ನೋಟಿಸ್ ಉಪಯೋಗ ಮಾಡ್ಕೊಂಡು ಕೋರ್ಟ್ ಅವ್ರು ಸ್ಟೇ ಕೊಟ್ಬಿಟ್ರು.
ಆಮೇಲೆ ಏನಾಯ್ತು, ಈ ಎರಡು ತದನಂತರ ಇನ್ನೆರಡು ಬ್ಯಾಚಲ್ಲೂ ಕೂಡ ಬಂತು ನಮಗೆ. ಅದು ಹಾಸನ ಮತ್ತೆ ಆ, ಹಾಸನ್ ಮತ್ತೆ ಇನ್ನು ಇನ್ನೊಂದು ಜಿಲ್ಲೆದ ಮಾನ್ಯ ಸಭಾಧ್ಯಕ್ಷರೇ. ಸೊ ಅಲ್ಲಿ ಆ ನಾಲ್ಕು ಬ್ಯಾಚ್ ಒಟ್ಟು ನಮ್ದು ಬಂತು. ನಾವು ಕೇಸ್ ಅಪೀಲ್ ಹಾಕೋಬೇಕಿತ್ತು, ಆದ್ರೆ ಸಿ ಡಿ ಎಲ್ ಹೋಗ್ತಾರೆ ಇವರು. ಸಿ ಡಿ ಎಲ್ ಸೆಂಟ್ರಲ್, ಅದು as per law. C D L ಏನು ಹೇಳಿದ್ರು, ಇದೆಲ್ಲ ಆಫ್ ಗುಡ್ ಕ್ವಾಲಿಟಿ ಅಂತ ಹೇಳಿದ್ರು. C D L is the final report. ನಾವು ಕೋರ್ಟ್ ಮುಂದೆ ನಾವು ಮತ್ತೆ ಹೋಗಿ ಅದ್ರ ಮೇಲೆ argue, C D L report ಮೇಲೆ ನಾವೇನು ಆರ್ಗ್ಯೂ ಮಾಡಕ್ ಆಗೋದಿಲ್ಲ. ಸಿ ಡಿ ಎಲ್ ಏನು ಹೇಳ್ತಾರೆ, ಇದು ಗುಡ್ ಕ್ವಾಲಿಟಿ ಅಂತ ಹೇಳಿದಾಗ ಅವಾಗ ನಮ್ಮ ಕೇಸು ಕೂಡ ನಡೆಯೋದಿಲ್ಲ. ಸೊ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಅದನ್ನು ಗುಡ್ ಕ್ವಾಲಿಟಿ ಅಂತ ಹೇಳಿದ್ರು. ಆದ್ರೆ ನಾವು ಅದನ್ನು ಬಿಡುಗಡೆ ಮಾಡಲೇ ಇಲ್ಲ.
ಒಂದೇ ಒಂದು ಕ್ಲಾರಿಫಿಕೇಶನ್ ಒಂದು ಕ್ಲಾರಿಫಿಕೇಶನ್ ಕೇಳ್ಬೋದಾ?
ನೂರ ತೊಂಬತ್ತೆರಡು ಬ್ಯಾಚ್ ಏನಿದೆ ಇಲ್ಲ.
ಅವರೇ ಮತ್ತೆ ಮಾತಾಡಿ.
ಆಮ ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ
ಲೇಟರ್ ನೋಟ್ ಡೌನ್
ನಾನು ನಾನು ನಿಮಗೆ
ಅಲ್ಲ ನೋಟ್ ಡೌನೇ ಮಾಡ್ಕೊಂಡಿದ್ದೀವಿ.
ಬೇಡ.
ಏನ್ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಿ,
ಸಿ ಡಿ ಎಲ್ ಅಲ್ಲಿ ಅಲ್ಲ ಅಲ್ಲ ಅಲ್ಲ
ಆಯ್ತು, ಅವ್ರು ಉತ್ತರ ಕೊಡ್ಲಿ. ನೋಡಿ ನೀವು
ನೀವ್ ಏನ್ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಿ.
ಸಿ ಡಿ ಎಲ್ ಅಲ್ಲಿ ಎಲ್ಲಾ ಬ್ಯಾಚು ಚೆನ್ನಾಗಿದೆ ಅಂತ ಹೇಳಿದ್ರ?
ಹಾಗೆಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ,
ಆಯ್ತು.
ಅಲ್ಲ, ಅಲ್ಲಿ ನೀವು
ನೀವು ಕೇಳಿ ನೀವು.
ಅಶ್ವಥ್ ನಾರಾಯಣ ಅವರೇ, let him reply.
ಕಳ್ಸಿದ ಸ್ಯಾಂಪಲ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರ ಅಂತ ಕೇಳೋದು. ಎಲ್ಲಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಸಪ್ಲೈ ಇದೆ ಅಂತ
ಅಶ್ವಥ್ ಅವರೇ
ನನ್ನ
ಹೇಳಿದ್ರ?
ರಿಪ್ಲೈ ಮಾಡಿ.
ಮನವಿ ಅಶ್ವಥ್ ನಾರಾಯಣ ಅವ್ರಿಗೆ ಸ್ವಲ್ಪ ತಾಳ್ಮೆಯಿಂದ
ನೋಡಿ, ಇವತ್ತು ಲಾಸ್ಟ್ ಡೇ, ಬಹಳಷ್ಟು ಇವತ್ತು ಬಿಸ್ನೆಸ್ ನಡ್ಲಿಕ್ಕೆ ಸಂಜೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಇವತ್ತು. ಅಲ್ಲ, ಯಾರಿಗ್ ದ್ವೇಷ ಯಾರಿಗಿಲ್ಲ, ಪ್ರೀತಿಯಿಂದಲೇ ಜಾಸ್ತಿ ಮಾತಾಡ್ತಿದ್ದೀರಿ.
ಆದ್ರೆ ನಮ್ಮ ಗರ್ಭಿಣಿಯರ ಪ್ರೀತಿ, ಗರ್ಭಿಣಿಯರು ಮಹಿಳೆಯರು ತೀರೋಗಿರೋದ್ರ ಬಗ್ಗೆ ನಮ್ಗೆ ವಿಷಾದಿದೆ.
ಆಯ್ತು, ಅದು ಎಲ್ಲಿದ್ರಲ್ಲ, you told everything, ಮಾತಾಡಿದಿರಿ. Let him reply,
ಹಾಗಾಗಿ
let him reply.
ಹಾಗಾಗಿ ಅದನ್ನ ಬಹಳ ಪ್ರಬಲವಾಗಿ ತಗೊಳ್ಳುವಂಥದ್ದು ನಮ್ಮ ಕರ್ತವ್ಯ.
ಆಯ್ತು,
ನೋಡಿ,
ಹಾಗಾಗಿ ಕೇಳ್ತಾ ಇದ್ದೀನಿ ಕ್ಲಾರಿಫಿಕೇಶನ್, ಸಮಾಧಾನವಾಗಿ ಕೇಳ್ತಾ ಇದ್ದೀವಿ, ಪ್ರೀತಿಯಿಂದ
ಸ್ವಲ್ಪ
ಪ್ಲೀಸ್ ಮುಗಿಲಿ.
ಕೇಳ್ತಾ ಇದ್ದೀವಿ ಸರ್.
ನಮಗೆ ಸಿ ಅಶ್ವಥ್ ಅವರೇ, you finish fast and go forward.
ನನ್ನ ಸರ್ ಸಭಾಧ್ಯಕ್ಷರೇ, ನಾನು ಏನೇನ್ ಹೇಳ್ಬೇಕು ಎಲ್ಲ ಮಾಹಿತಿ, ಅದಕ್ಕೆ ನಾನು ಮೊದಲೇ ಹೇಳಿದೆ, ನಾನು ಸ್ಟೇಟ್ಮೆಂಟ್ ಓದ್ಬಿಡ್ತೀನಿ, ಅವಾಗ ನಿಮ್ಗೆ ಏನಾಗ್ತದೆ ಎಲ್ಲ ತಿಳ್ಕೊಂಡು ನೀವು ನನ್ಗೆ ಏನ್ ಬೇಕಾದ್ರೂ ಕೇಳ್ಬೋದಾಗಿತ್ತು. ಆಗ್ಲೂ ಈಗಲೂ ಈಗಲೂ ಕೂಡ ನಾನು ಹೇಳ್ತೀನಿ, ನಾನು ಹೇಳೋದೆಲ್ಲ ಹೇಳ್ತೀನಿ, ನೀವೇನ್ ಬೇಕು ಆಮೇಲೆ ಕೇಳಿ ನಾನು ಉತ್ತರ ಕೊಡ್ತೀನಿ. ನಾನು ಯಾವುದು ಕೂಡ ನಾನು ಉತ್ತರ ಕೊಡೋದಿಲ್ಲ ಅಂತ ಹೇಳೋದಿಲ್ಲ.
ಹೋಗಿ ಮುಂದಕ್ಕೆ ಹೋಗುವ.
ಸೊ ಕೇವಲ ಈ ನಾಲ್ಕು ಪ್ರಕರಣಗಳಲ್ಲಿ ನಮ್ಗೆ ಗೊತ್ತಾಗಿದ ತಕ್ಷಣ ನಾವು ಆ- ಆ ಮೆಟೀರಿಯಲ್ನ ನಾವು ಬ್ಲ್ಯಾಕ್ ಆ ಕಂಪನಿಯ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ. ಎಲ್ಲವನ್ನು ಕೂಡ ಸಿ ಫ್ರೀಸ್ ಮಾಡ್ದು, ನೂರ ತೊಂಬತ್ತೆರಡು ಬ್ಯಾಚು ಫ್ರೀಸ್ ಮಾಡ್ದು, ಯಾವುದು ಬಿಡ್ಲಿಲ್ಲ. ಆಮೇಲೆ ನಾಲ್ಕು ಕೇಸ್ ಈ ತರ ಓವರ್ಟರ್ನ್ ಆಯ್ತು, ಆದ್ರೂ ಕೂಡ ನಾವು ಯಾವುದು ಬಿಡುಗಡೆ ಮಾಡಲಿಲ್ಲ, ಹಾಗೇ ಫ್ರೋಸನ್ ಆಗೇ ಇತ್ತು. ಆಮೇಲೆ ಏನಾಯ್ತು ಮಾನ್ಯ ಸಭಾಧ್ಯಕ್ಷರೇ, ಯಾಕಂದ್ರೆ ಇದು ನಮ್ಗೆ ಬರೋದಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲ ತಿಳ್ಕೊಳ್ಳಿ. ಆ ಡ್ರಗ್ ಕಂಪನಿಯವರು ನಮಗೆ ಸಪ್ಲೈ ಮಾಡಿದಾಗ ಅವ್ರು ಎರಡು ಸರ್ಟಿಫಿಕೇಟ್ ಕೊಡ್ತಾರೆ. ಒಂದು ಅವ್ರ ಓನ್ ಇನ್ ಅವರ ಲ್ಯಾಬಲ್ಲೇ ಟೆಸ್ಟ್ ಮಾಡಿ ಸರಿ ಇದೆ ಅಂತ ಹೇಳ್ತಾರೆ, ಇನ್ನೊಂದು N A B L lab ಅಲ್ಲಿ ಟೆಸ್ಟ್ ಮಾಡಿಸಿ ಸರಿ ಇದೆ ಅಂತ. ಎರಡು ಟೆಸ್ಟ್ ರಿಪೋರ್ಟ್ ಬರ್ತದೆ. ಸೊ ನಾವು ನಮ್ಮ ಹತ್ರ ಬಂದ್ಮೇಲೆ ಎಲ್ಲ ನೂರ ತೊಂಬತ್ತೆರಡು ಬ್ಯಾಚ್ ಟೆಸ್ಟ್ ಮಾಡಿಸಿದೀವಿ ನಾವು. ಇನ್ನೊಂದು N A B L lab ಅಲ್ಲಿ, ದೇವಾಂಶ್ ಲ್ಯಾಬ್ ಅಲ್ಲಿ all one ninety two batches were tested. And ಆ ಲ್ಯಾಬ್ ಕೂಡ ಈ ನೂರ ತೊಂಬತ್ತೆರಡು ಸರಿ ಇದೆ ಅಂತ ಹೇಳಿದ್ದಾರೆ.
ಆಮೇಲೆ ನಮ್ಮ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅವರು ನಾಲ್ಕು ಸರಿ ಇಲ್ಲ ಅಂತ ಹೇಳಿದ್ಮೇಲೆ ಅದನ್ನ ಸೆಂಟ್ರಲ್ ಡ್ರಗ್ ಲ್ಯಾಬ್ ಸರಿ ಇದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಅದು ನಿಂತಿತ್ತು, ನಾವು ಅದನ್ನ ಬಿಡುಗಡೆ ಮಾಡಲೇ ಇಲ್ಲ, ಯಾಕಂದ್ರೆ ನಮ್ಗೆ ಇದ್ರ ಬಗ್ಗೆ ಅನುಮಾನನೇ ಇತ್ತು. ಆದ್ರೆ ಮತ್ತೆ ಜೂನ್ ಸ್ವಲ್ಪ ಎಲ್ಲ ಕೇಳಿದ್ರೆ ಒಳ್ಳೇದಪ್ಪ, ಎಲ್ಲರೂ ಮಾತಾಡ್ತಾ ಇದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಜೂನ್ ತಿಂಗಳಲ್ಲಿ ಮತ್ತೆ ಮಾನ್ಯ ಸಭಾಧ್ಯಕ್ಷರೇ ಇದ್ರ ಬಗ್ಗೆ ಎಲ್ಲ ಇದಕ್ಕೆ ಬೇಡಿಕೆ ಹೆಚ್ಚಾಗ್ತಾ ಬಂತು.
ಅದೇ ಹೆಚ್ಚಾಗುವಾಗ ಮೆಡಿಕಲ್ ಪ್ಲೇ ಕಾರ್ಡ್ ತಂದಿದ್ದಾರೆ.
ಯಾಕಂದ್ರೆ ಈ ರಿಂಗರ್ ಲ್ಯಾಕ್ಟೇಟು ಪ್ರತಿಯೊಂದರಲ್ಲೂ ಉಪಯೋಗ ಮಾಡ್ತಾರೆ, ಸರ್ಜರಿಗಳಲ್ಲಿ, ಡಿಹೈಡ್ರೇಷನ್ ಆಗುವ ಸಂದರ್ಭದಲ್ಲಿ ಇದು ಕಾಮನ್ ಯೂಸೇಜ್, ಇದು ಕಾಮನ್ I V fluid ಇದು ಯೂಸ್ ಮಾಡ್ತಾರೆ.
ನಮ್ಮ ಗೋಯಿಂಗ್ ಬಾಕಿ ಪ್ಲೇ ಕಾರ್ಡ್ ಯೂಸ್ ಮಾಡಬಾರ್ದು.
ಈ ಡೆಂಗ್ಯೂ ಪ್ರಕರಣಗಳೆಲ್ಲ ಹೆಚ್ಚಾಗಿ ಪ್ರಾರಂಭ ಆಯಿತು. ಆಮೇಲೆ ಒತ್ತಡ ಹೆಚ್ಚಾಗ್ತಾ ಇತ್ತು ನಮ್ಮ ಇಲಾಖೆ ಮೇಲೆ ಇದನ್ನೆಲ್ಲ ಉಪಯೋಗ ಮಾಡೋದಕ್ಕೆ.
ಈಗ ಹೆಚ್ಚಾಗುವಾಗ
ನಮ್ಮ ಹತ್ರ ಸ್ಟಾಕ್ ಇದೆ, ನಾವು ಅವ್ರಿಗೆ ಒಂದು ರೂಪಾಯಿ ಪೇಮೆಂಟ್ ಕೊಟ್ಟಿಲ್ಲ, ನಾವೆಲ್ಲ ಸೀಸ್ ಮಾಡಿದೀವಿ, ಫ್ರೀಸ್ ಮಾಡಿದೀವಿ, ದುಡ್ಡು ಕೊಟ್ಟಿಲ್ಲ ಅವ್ರಿಗೆ.
ಹಂಗೆ ಹೇಳ್ಬೇಕು, ಮತ್ತೆ ಹೇಳ್ಬೇಕು.
ಬಟ್ ಈಗ ನಾವು ಹಂಗೆ ಇಟ್ಕೊಂಡಿದ್ರೆ ನಾವು ಕೋರ್ಟ್ ಮುಂದೆ ಅದು ಒಳ್ಳೆ ಕ್ವಾಲಿಟಿ ಅಲ್ಲ ಅಂತ ನಾವು ಹೇಳದೆ ಹೋದ್ರೆ ನಾವು ದುಡ್ಡು ಕೊಡ್ಲೇಬೇಕು, ಯಾಕಂದ್ರೆ ನಾವು ಸುಮ್ಮನೆ ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ.
ಕಾಣ್ತದೆ.
ಆ ಒಂದು ಪರಿಸ್ಥಿತಿಲಿ ಇದ್ರು. ಇನ್ನೊಂದ್ ಕಡೆ ಅದ್ರ ಅದ್ರ ಮೇಲೆ ಬೇಡಿಕೆನೂ ಇತ್ತು. ಸೊ ಮತ್ತೊಮ್ಮೆ ಏನ್ ಮಾಡಿದ್ರು K S M S L ಅವರು, ಇನ್ನೊಂದ್ಸಲ ಟೆಸ್ಟ್ ಮಾಡ್ಸೋಣ ಎಲ್ಲವನ್ನು. ಸೊ ಅವರು ಮತ್ತೆ ಎಲ್ಲ ಎನ್ ಎ ಬಿ ಎಲ್ ಲ್ಯಾಬ್ಗೂ ಕೂಡ ಕೊಟ್ಟರು, ಡ್ರಗ್ ಕಂಟ್ರೋಲ್ ಲ್ಯಾಬ್ಗೂ ಕೂಡ ಕೊಟ್ಟರು. ಸೊ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅವರು ಕೂಡ ಟೆಸ್ಟ್ ಮಾಡಿಸಿದ್ರು, ಸುಮಾರು ತೊಂಬತ್ತ ನೂರು ಬ್ಯಾಚ್ ಅವ್ರು ಟೆಸ್ಟ್ ಮಾಡಿದ್ರು. ಇವರು ಕೂಡ ಎನ್ ಎ ಬಿ ಎಲ್ ಅವರು ಕೂಡ ಸುಮಾರು ನೂರ ನಲವತ್ತು ಬ್ಯಾಚ್ ಏನೋ ಎಲ್ಲ ಟೆಸ್ಟ್ ಮಾಡಿದ್ರು. ಆ ಎರಡು ಟೆಸ್ಟ್ ಅಲ್ಲಿ ಯಾವ್ದ್ಯಾವ್ದು ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇದೆ ಅಂತ ಬಂತು, ಅದನ್ ಅದನ್ನ ಮಾತ್ರ ಅವರು ಬಿಡುಗಡೆ ಮಾಡಿದ್ರು. ಯಾವ್ದು ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಓವರ್ಟರ್ನ್ ಮಾಡಿ ಎಸ್ ಕ್ಯೂ ಇದೆ ಅಂತ ಹೇಳಿದ್ರು, ಅದನ್ನ ಬಿಡುಗಡೆ ಮಾಡಲೇ ಇಲ್ಲ. ಯಾವುದು ನಮ್ಮಲ್ಲಿ ಡ್ರಗ್ ಕಂಟ್ರೋಲ್ ಅವರು ಆ ನಾಲ್ಕು ಪ್ಲಸ್ ಹದಿನೆಂಟು ಇಪ್ಪತ್ತೆರಡು ಇತ್ತು, ಅದನ್ನ ಎನ್ ಎ ಬಿ ಎಲ್ ಸರಿ ಇದೆ ಅಂತ ಹೇಳಿದ್ರು ಕೂಡ ಇಪ್ಪತ್ತೆರಡು ಬ್ಯಾಚ್ ನಾವು ರಿಲೀಸ್ ಮಾಡಲೇ ಇಲ್ಲ.
ಓಕೆ.
ಬೇರೆ ಲ್ಯಾಬ್ ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಮಾಡ್ಲಿಲ್ಲ. K S M S L ಏನ್ ಮಾಡಿದ್ರು ಅವ್ರು, ಆಮೇಲೆ ಈ ತರ ಬಂದ ಮೇಲೆ ಅವ್ರ ಟೆಕ್ನಿಕಲ್ ಕಮಿಟಿ ಈ ತರ ಮಾಡ್ಕೊಂಡು ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆಯ್ತು ಇದನ್ನ ಬಿಡುಗಡೆ ಮಾಡೋಣ, ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬಿಡುಗಡೆ ಮಾಡೋಣ ಅಂತ ಹೇಳಿ ಅವ್ರು ಆಗಸ್ಟ್ ಇಂದ ಬಿಡುಗಡೆ ಮಾಡಿದ್ರು. ಸೊ ಎಲ್ಲೂ ಅವ್ರಿಗೆ ರಿಯಾಕ್ಷನ್ಸ್ ಬರಲಿಲ್ಲ. ಸೆಪ್ಟೆಂಬರ್ ಆಗ್ಲಿ ಅಕ್ಟೋಬರ್ ಆಗ್ಲಿ ಯಾವುದೇ ರೀತಿಯ ಅವ್ರಿಗೆ ಇದರಿಂದ ರಿಯಾಕ್ಷನ್ ಬರುವಂತ ಎಲ್ಲೂ ಕೂಡ ಪ್ರಾರಂಭ ಆಗ್ಲಿಲ್ಲ. ಸೊ ಅದರಿಂದ ಅದು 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 ಟೂ ಮಂತ್ಸ್ ನಡೆದಿದೆ ಅದು. ಆಮೇಲೆ ಬಳ್ಳಾರಿಗೆ ಹೋಗ ಬಳ್ಳಾರಿ ಬ್ಯಾಚು ಏನು ಅದು ಓಪನ್ ಆಯ್ತು. ಅದು ಈ ಬಂದಾಗ ನಾವು ನಮಗೂ ಕೂಡ ಆವಾಗ ಈ ರಿಂಗರ್ ಲ್ಯಾಕ್ಟೇಟ್ ಬಗ್ಗೆ ಹಿಂದಿನ ಡೌಟ್ ನಮ್ಗೆ ಅವಾಗ ಮತ್ತೆ ಜ್ಞಾಪಕ ಆಯ್ತು. ಸೊ ನಾವು ಮತ್ತೆ ಅದನ್ನ ಚೆಕ್ ಮಾಡಿಸ್ತು. ಆಶ್ಚರ್ಯ ಏನಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ಇದಾದ್ಮೇಲೆ ಮತ್ತೆ ಚೆಕ್ ಮಾಡಿಸ್ತಾ ಇದೀವಲ್ಲ, ಈಗ ಕೆಲವುದೆಲ್ಲ ಎಸ್ ಟಿ ಎಸ್ ಟು ಇಲ್ಲ ಅಂತ ಈಗ ಬರ್ತಾ ಇದೆ, ಬಟ್ ಬಳ್ಳಾರಿದು ಈಗಲೂ ಕೂಡ ಎಸ್ ಟಿ ಅಂತಾನೆ ಬಂದಿದೆ ನಮ್ಮ ಡ್ರಗ್ ಲ್ಯಾಬ್ ಅಲ್ಲಿ.
ಓಕೆ.
ಆಮೇಲೆ ಮತ್ತೆ ಹೈದರಾಬಾದ್ ಲ್ಯಾಬ್ ಕಳಿಸಿದು, ಆ ಅಲ್ಲಿರುವಂತ ಒಂದು ಲ್ಯಾಬು ಅದರಲ್ಲಿ ಒಂದು sample not of standard quality ಅಂತ ಹೇಳಿದ್ದಾರೆ, ಎಂಡೋಟಾಕ್ಸಿನ್ಸ್ ಇದೆ ಅಂತ ಹೇಳಿದ್ದಾರೆ. ಸೊ ಇದು ಒಂದ್ ಕಡೆ ಕನ್ಫ್ಯೂಷನ್ ಆಗಿರುವಂತದ್ದಕ್ಕೆ ಒಂದು ಕನ್ಫ್ಯೂಷನ್.